ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ 3 2024 ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ 16 2024 ರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಗುರುವಿನ ಭರಣಿ ನಕ್ಷತ್ರದಲ್ಲಿಯ ಚಲನೆ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಆಂತರಿಕ ಪರಿವರ್ತನೆ, ಆಧ್ಯಾತ್ಮಿಕ ಪರಿಶೋಧನೆ ಮತ್ತು ಜಂಟಿ ಹಣಕಾಸಿನ ವಿಷಯಗಳಿಂದ ಕೂಡಿರುವುದು. ಗುರುವಿನ ಈ ಚಲನೆ ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಾಗುವ ಸಕಾರಾತ್ಮಕ ಬದಲಾವಣೆಯನ್ನು ಸೂಚಿಸುತ್ತದೆ. ಇಷ್ಟು ದಿನ ನೀವು ವೃತ್ತಿಯಲ್ಲಿ ಎದುರಿಸಿದ ಅಡಚಣೆಗಳಿಂದ ಸಮಾಧಾನ ಸಿಗಲಾರಂಭಿಸುವುದು. ನಿಮಗೆ ಆಧ್ಯಾತ್ಮಿಕ ಮತ್ತು ಗುಪ್ತವಿದ್ಯೆಗಳ ಹಲವು ಕ್ಷೇತ್ರಗಳಲ್ಲಿ ಜ್ಞಾನ ಪಡೆಯುವ ತೀವ್ರತೆ ಉಂಟಾಗುವುದು ಹಾಗೂ ನಿಮಗೆ ಇದರಿಂದ ಜ್ಞಾನೋದಯವಾಗಿ ಜೀವನಕ್ಕೆ ಉಪಯೋಗವಾಗುವುದು. ಆಧ್ಯಾತ್ಮಿಕತೆಯಲ್ಲಿ ಒಲವಿದ್ದಲ್ಲಿ ತಂತ್ರ, ಮಂತ್ರ, ಗುಪ್ತವಿದ್ಯೆ, ಧ್ಯಾನ, ಹೀಲಿಂಗ್ ಥೆರಪೀಸ್ ಕಲಿಯಲು, ಕೋರ್ಸ್ ಸರ್ಟಿಫಿಕೇಶನ್ ಪಡೆಯಲು ಶುಭ ಸಮಯ. ವ್ಯಾಪಾರ ಮಾಲೀಕರು ತಮ್ಮ ಉದ್ಯಮಗಳಲ್ಲಿ ಉನ್ನತಿಯನ್ನು ನಿರೀಕ್ಷಿಸಬಹುದು ಮತ್ತು ತಮ್ಮ ವ್ಯಾಪಾರದಲ್ಲಿ ದೃಢತೆ ಮತ್ತು ವೇಗವನ್ನು ಪಡೆಯುವುದನ್ನು ಕಾಣುವರು. ಮನೆ, ಹಣಕಾಸು, ಕುಟುಂಬದ ವಿಷಯದಲ್ಲಿ ತಾವು ಕಾಣಬೇಕೆಂದಿದ್ದ ಮಹತ್ವದ ಪ್ರಗತಿಯನ್ನು ಈಗ ಕಾಣುವ ಅದೃಷ್ಟವನ್ನು ಗುರುಗಳು ನೀಡುತ್ತಾರೆ. ಧನ ಲಾಭದ ಸಮಯ, ತಡೆಯಾಗಿದ್ದ ಹಣ ತಿರುಗಿ ನಿಮ್ಮ ಕೈ ಸೇರುವುದು. ಈ ಸಮಯದಲ್ಲಿ ಸಹಯೋಗದೊಂದಿಗೆ ಅಂದರೆ ಪಾರ್ಟ್ನರ್ಶಿಪ್ನಲ್ಲಿ ಮಾಡುವ ಪ್ರಯತ್ನಗಳಿಗೆ ಸಹಕಾರಿಯಾಗಿದೆ. ಹಣಕಾಸಿನ ಸಹಯೋಗ ಅಥವಾ ನಿಕಟ ಸಂಬಂಧವಾಗಬಹುದು. ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಲಾಭವಾಗುವ ಸಾಧ್ಯತೆ ಇದೆ. ಈ ಸಹಕಾರ ಮತ್ತು ಸಹಯೋಗದ ಮಹತ್ವಕ್ಕೆ ಈ ಸಮಯ ಒತ್ತನ್ನು ನೀಡುತ್ತದೆ. ಕನ್ಯಾ ರಾಶಿಯವರು ತಾಳ್ಮೆಯನ್ನು ಅಳವಡಿಸಿಕೊಂಡು ಜೀವನದ ಅಡೆತಡೆಗಳನ್ನು ಹಿರಿಯರ ಮತ್ತು ಕುಟುಂಬದವರ ಸಹಕಾರದೊಂದಿಗೆ ಸರಿದೂಗಿಸಬೇಕು. ಮುಕ್ತ ಮನಸ್ಸು ಮತ್ತು ಸ್ಪಷ್ಟ ಮಾತುಕತೆಯಿಂದ ಗೊಂದಲಗಳನ್ನು ನಿಗ್ರಹಿಸಬಹುದು. ಮಾರ್ಗದರ್ಶಕರ ಉಪದೇಶ ಅಥವಾ ಮಾರ್ಗದರ್ಶನ ತೆಗೆದುಕೊಳ್ಳುವುದು ಪ್ರಯೋಜನಕಾರಿ. ಸಮಾಜದ ಆಗುಹೋಗುಗಳ ಜೊತೆಗೆ ಹೊಸ ಕಲೆಯನ್ನು ಕಲಿಯುವ ಮನಸ್ಥಿತಿ ಅಳವಡಿಸಿಕೊಂಡರೆ ಮುಂಬರುವ ಬದಲಾವಣೆಗಳಿಗೆ ಸಿದ್ಧರಾಗುವಿರಿ. ನಿಮ್ಮ ಗುರು ಶುಭ ಸ್ಥಿತಿಯಲ್ಲಿ ಇಲ್ಲದಿದ್ದರೆ ನಿಮಗೆ ಚಂಚಲ ಮನಸ್ಥಿತಿ ಉಂಟಾಗಬಹುದು. ಇದರಿಂದ ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟದಲ್ಲಿರುವವರು ಲೈಂಗಿಕ ಹಗರಣಗಳಿಗೆ ಸಿಲುಕಬಹುದು. ನಿಮ್ಮ ಬಾಳ ಸಂಗಾತಿಯೊಡನೆ ಸಮಾಧಾನಕರವಾಗಿ ವ್ಯವಹರಿಸಬೇಕು. ಹಣಕಾಸಿನ ವಿಷಯದಲ್ಲೂ ತಾಳ್ಮೆಯಿಂದ ನಿರ್ವಹಿಸಿ ಏರಿಳಿತಗಳಾಗುವ ಸಂಭವವಿದೆ. ಹಣಕಾಸಿನ ವಿಷಯದಲ್ಲಿ ಫಾಸ್ಟ್ ಮನಿ ಯೋಜನೆಗಳಿಗೆ ಕೈ ಹಾಕದಿರುವುದು ಉತ್ತಮ. ಈ ಸಮಯದಲ್ಲಿ ಬಿಪಿ, ಶುಗರ್, ಕೊಲೆಸ್ಟರಾಲ್ ಸಮಸ್ಯೆಗಳು ಬರಬಹುದು. ಮೊದಲೇ ಇದ್ದಲ್ಲಿ ಉಲ್ಬಣಿಸಬಹುದು. ಪರಿಹಾರ: ಅರಳಿ ಮರಕ್ಕೆ ಬುಧವಾರದ ದಿನ ನೀರು ಹಾಕಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.